ಬೆಳಗ್ಗಿಂದ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಒಂದು ಜೆನ್ಸಿ ಲುಕ್ ಅಲ್ಲಿ ಶಿವಣ್ಣನ ನೋಡೋದೇ ಚೆನ್ನಾಗಿತ್ತು. ಶಿವಣ್ಣ, ಸಿನಿಮಾದ ಬಗ್ಗೆ, ಫೈರ್ ಫ್ಲೈ ಬಗ್ಗೆ, ನಿವೇದಿತಾ ಅವರ ಮೊಟ್ಟ ಮೊದಲ ಸಿನಿಮಾ ನಿರ್ಮಾಣ ಇದು, ಅದ್ರ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ಆಗುತ್ತೆ ಒಂದು ಮಗಳು ಸಿನಿಮಾ ಮಾಡ್ತಿರೋದು. ಅದು ಫಸ್ಟ್ ಬಂದು ಪಾಪ ಈ ಥರ ಒಂದು ಕತೆ ಕೇಳಿದ್ರೆ ಅಂತ ಕೇಳಿದ್ರಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಹೆಂಗ್ ಹೆಂಗ್ ಟೀಮು, ನಾನು ಇಮಿಡಿಯೇಟ್ ಆಗಿ ಕೇಳಿದೆ. ವಂಶಿ ಬಂದು ಹೇಳಿದ್ರು. ತುಂಬಾ ಡಿಫ್ರೆಂಟ್ ಆಗಿತ್ತು ಒಂಥರ. ಒಂದು ಈ ಕೇಳಿದ ತಕ್ಷಣ ಒಂದು it went to my heart. ಅಂದ್ರೆ ಹೃದಯಕ್ಕೆ ಸೇರಿದೆ. ಯಾಕಂದ್ರೆ ಸಾಕಷ್ಟು ವಿಷಯಗಳಿದೆ. ಏನಂದ್ರೆ ಬರೀ ಒಬ್ಬ ಬಂದು ಒಂದು 10 ಫೈಟ್, ಒಂದು ಆರು ಡ್ಯುಯೆಟ್ ಸಾಂಗು, ಒಂದು ಕ್ಲಬ್ ಸಾಂಗ್ ಏನೋ ಇಟ್ಕೊಂಡು ಮಾಡ್ಬಿಡ್ಬೋದು. ಬಟ್ ಅದಲ್ದೇ ಒಂದು ವ್ಯಾಲ್ಯೂ ಇರುತ್ತೆ ಒಂದು ಸಬ್ಜೆಕ್ಟು, ಜನ ಯಾಕೆ ನೋಡ್ಬೇಕು ಅನ್ನೋದಕ್ಕೋಸ್ಕರ ಮಾಡಿದಂಥ ಸಬ್ಜೆಕ್ಟ್ ಅದು. ನನಗೆ ಬಹಳ ಇಷ್ಟ ಆಯ್ತು ವಂಶಿ ಮಾಡಿದ್ದು. ಅಂಡ್ ಅವರೇ ಹೀರೋ ಆಗಿ ಮಾಡ್ತೀನಿ ಅಂತ ಹೇಳಿದಾಗ್ಲೂ I was confident. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ನಾನಿ ತರ ಕಾಣ್ತಾರೆ ನೋಡಿ. ನಾನು ಫಸ್ಟ್ ಬಂದಾಗ ಅದೇ ಹೇಳಿದೆ, "He looks more like Nani." ಬಹಳ ಖುಷಿ ಆಯ್ತು. ಅಂಡ್ ವೆರಿ ಪ್ರಾಮಿಸಿಂಗ್ ಟೀಮ್. ಆಮೇಲೆ ಅವ್ರು ಇಡೀ ಅದು ಸುಧಾರಾಣಿ ಅವ್ರು ಮಾಡ್ತಾರೆ, then Achyuth ಅವ್ರು ಮಾಡ್ತಾರೆ. ಸುಧಾರಾಣಿ, ಅಚ್ಯುತ್ ಅವರು, ಆಮೇಲೆ ಸುರೇಶ್ ಅವರು, ವೆಂಕಟೇಶ್, then ಅವ್ರ ಹೆಸರು ಚಿತ್ಕಲಾ ಮೇಡಮ್ ಅವರು, ಶೀತಲ್ ಶೆಟ್ಟಿ ಅವರು, ಆನಂದ್ ನೀನಾಸಂ ಅವರು, ರಚನಾ ಇಂದರ್, ಸಾರಿ, ಹೀರೋಯಿನ್ ಹೆಸರೇ ಮರ್ತ್ಬಿಟ್ಟಿದೆ. So it was very good good team ಅಂತ ಅನಿಸ್ತು. ಯಾಕಂದ್ರೆ ಅಂಡ್ ಫೋಟೋಗ್ರಾಫರ್ ಅವ್ರ ಬಗ್ಗೆ ಹೇಳಲೇಬೇಕು. I think Abhilash ಅಂತ. ನಿಜವಾಗ್ಲೂ ಅವ್ರ ಅಭಿಲಾಷ್, ಅವರ ಅಭಿಲಾಷ ನಿಜವಾಗ್ಲೂ ಸಕ್ಸಸ್ ಆಗುತ್ತೆ. ಸೊ ವೆರಿ ಪ್ರಾಮಿಸಿಂಗ್ ಕ್ಯಾಮ್ರಾಮನ್ ಅಂತ. ಚರಣ್ ರಾಜ್, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಸೊ ಹೋಲ್ ಟೀಮ್ ತುಂಬಾ ಚೆನ್ನಾಗಿತ್ತು. ಅಂಡ್ ನಾವು ಪೇರೆಂಟ್ಸ್ ಆಗೋರು ಯಾತಿಕ್ ಮಾಡ್ತೀವಿ? ಒಳ್ಳೆ ಹೆಸರು ಬರ್ಬೇಕು, ಒಳ್ಳೆ ಫಿಲ್ಮ್ ಮಾಡ್ಬೇಕು. ಅಂಡ್ ನಮ್ದು ಏನೇ ಇದ್ರು ನೆಕ್ಸ್ಟ್ ಮಕ್ಕಳಿಗೆ ಆಗ್ಬೇಕು, ಮಕ್ಕಳು ಒಳ್ಳೆ ರೀತಿಲಿ ತಣಿಸ್ಕೊಂಡು ಹೋಗ್ಬೇಕು ಅದು. ಬಟ್ ಅವರು ಅವ್ರ ಅಜ್ಜಿ ಹಾಕಿದ್ದ ಲೈನ್ಲೇ ಬರ್ಬೇಕಂತ ಅವಳು ನಿವಿಗೆ ಆಸೆ ಆಯ್ತು. ನಮಗ್ ಖುಷಿ ಆಯ್ತು, ಯಾಕಂದ್ರೆ ಅವ್ರ ಪಪ್ಪನೂ ಅದೇ ಲೈನ್ ಇದ್ದಾರೆ. ಅಂಡ್ ಅಲ್ಟಿಮೇಟ್ಲಿ ಒಳ್ಳೇದಕ್ಕೆ ಯೂಸ್ ಮಾಡ್ಬೇಕು ಒಳ್ಳೆ ಸಿನಿಮಾ. ಯಾಕಂದ್ರೆ ಈ ಸಿನಿಮಾ ಮಾಡಿದ್ರು ಏನಾಗುತ್ತೆ ಅಂದ್ರೆ, ಒಬ್ಬ ಒಳ್ಳೆ ನಿರ್ದೇಶಕ ಬರ್ತಾರೆ, ಹೊಸ ಹೀರೋ ಬರ್ತಾರೆ, ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗುತ್ತೆ. ನಮ್ ಕನ್ನಡದಲ್ಲೂ ಆ ತರ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗ್ಬೇಕು, ಒಂದು ಹೊಸ ಅಲೆ ಬರ್ಬೇಕನ್ನೋದು ನಮ್ಮ ಆಸೆ. ಯಾಕಂದ್ರೆ ಬೇರೆ ಭಾಷೆಗಳು ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾರೆ ಸಿನಿಮಾನ. ನಮ್ಮಲ್ಲೂ ಒಂದು ಹೊಸ ಅಲೆ ಬರ್ಬೇಕಂದ್ರೆ ನನ್ನ ಆಸೆ. ಯಾಕಂದ್ರೆ ನೆಕ್ಸ್ಟ್ ಅವರೇ ಕರ್ಕೊಂಡು ಹೋಗೋದಿವಿ ನೆಕ್ಸ್ಟ್ ನಮ್ಮ ಭಾಷೆ, ನಮ್ಮ ಕಲ್ಚರ್ನ they will take it forward. So ಅದಕ್ಕೆ ನಿಮ್ಗಳ ಒಂದು ಪ್ರೀತಿ ವಿಶ್ವಾಸ ಬೇಕು, ಮತ್ತೆ ಒಂದು ಎನ್ಕರೇಜ್ಮೆಂಟ್ ಬೇಕು. ನಂಗೆ ಬಹಳ ಖುಷಿ ಆಯ್ತು. ಆಮೇಲೆ ಬಂದು ಓಕೆ, ಏನೋ ಒಂದು ಸ್ಮಾಲ್ ಇದಿದೆ, ಮಾಡ್ಬೇಕು ಅಂತ ನೀವು ಕೇಳಿದಾಗ, ಓಕೆ, will do. Youngster team ಜೊತೆ ನಮ್ಮ ಹೆಂಗಾಗಿ ತೋರಿಸ್ತೀವಿ, ಹೆಂಗ್ ಹೆಂಗೋ ತೋರಿಸ್ಬೇಕಂತಿದ್ದಾರೆ. ಸೊ ಅದಕ್ಕೆ ನಾವು ಸ್ವಲ್ಪ ಯಂಗ್ ಆಗ್ಬಿಡೋಣ ಅಂತ ಬಂದು, ಅಂಡ್ ಕಾಸ್ಟ್ಯೂಮ್ ಎಲ್ಲ ಪಾಪ ನಾವೇ ಮಾಡ್ತೀವಿ ಅಂದ್ರೆ, ಓಕೆ, ಫೈನ್, ನೋ ಪ್ರಾಬ್ಲಮ್. ಯಾಕಂದ್ರೆ ಏನು ಮಕ್ಕಳ ಒಂದು ವಿಷನ್ ಇರುತ್ತೆ, ಹೆಂಗ್ ತೋರಿಸ್ಬೇಕು ಅನ್ನೋದು ಒಂದು ವಿಷನ್ ಇರುತ್ತೆ. ಅಂಡ್ ಸೆಟ್ಗೆ ಹೋದಾಗ ನಿಜವಾಗ್ಲೂ ನಾ ಬೇರೆ ಬೇರೆ ಟೈಮ್ ಯಾವತ್ತೂ ಹೋಗಿಲ್ಲ, ಒಂದ್ ಎರಡು ಸತಿ ಶೂಟಿಂಗ್ ಹೋಗಿದ್ದೀನಿ ಅಷ್ಟೇ.
ಆಮೇಲೆ ಯಾಕೆ ಮಾಡ್ತಾರೆ, ಯಾಕೆ ಇದು ಬೇಕಾ ಅನ್ನೋ ಯಾವತ್ತೂ ನಾ ಕೇಳಿದ್ದಿಲ್ಲ. ಯಾಕಂದ್ರೆ ಸಿನಿಮಾಗೆ ಏನ್ ಬೇಕೋ ಅದು ಮಾಡ್ಬೇಕು. ಯಾಕಂದ್ರೆ ನಾವೇ ಒಂದೊಂದ್ಸತಿ ಆರ್ಕೆ ಮಾಡ್ತೀವಿ, ಏನೇ ಪ್ರೊಡ್ಯೂಸರ್ ಇಷ್ಟು ಕಂಜೂಸ್ ಆಗಿರುತ್ತೆ ಅಂದ್ರೆ ನಾವೇ ಕೇಳಿ ಆರ್ಕೆ ಮಾಡ್ತಾ ಇರ್ತೀವಿ. ನಮ್ಮನ್ನ ನೋಡಿ ಆರ್ಕೆ ಮಾಡಬಾರ್ದು ಇನ್ನೊಬ್ರು. ಅವಾಗ ಹೇಳ್ತಾರೆ, ನೀವೇನ್ ಸರ್ ಕಿತ್ತಾಕಿದ್ರಿಂದ ಕೇಳ್ತಾರೆ, ಇದೇ ಸರ್ ಇದೇ ಕಿತ್ತಾಕಿದ್ವಿ ನೋಡಿ ಸರ್ ಅಂತ ಹೇಳ್ಬೋದಲ್ಲ. <laughs> ಸೊ ನಮ್ಗೆ ಅದೊಂದು ಪಿಕ್ಚರ್ ಹೆಂಗ್ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಬಟ್ ಪ್ರೈಮರಿ ನಾವ್ ಏನ್ ಮಾಡ್ಬೇಕು ಸಿನಿಮಾಗೆ ಅದು ಮಾಡ್ಬೇಕು. ಓಪನಿಂಗ್ ಇದ್ದ ತಕ್ಷಣ ನಾವು 30 ಕೋಟಿ ಕಲೆಕ್ಟ್ ಮಾಡ್ಬಿಡ್ತೀವಿ, 50 ಕೋಟಿ, ನೋ, ಅದ್ರ ಬಗ್ಗೆ ಇಲ್ಲ. ಒಳ್ಳೆ ಸಿನಿಮಾ ಜನಗಳು ಮುಟ್ಟಿದ್ರೆ, ಅವ್ರ ಹೃದಯ ಮುಟ್ಟಿದ್ರೆ ಸಾಕು, ದುಡ್ಡು ತಾನಾಗ್ಲೇ ಬರುತ್ತೆ. ದುಡ್ಡುಗೋಸ್ಕರ ಸಿನಿಮಾ ಮಾಡೋದಲ್ಲ, ಒಂದು ಒಳ್ಳೆ ಸಿನಿಮಾ ಆಗಬೇಕು, ಜನಗಳಿಗೆ ಮುಟ್ಬೇಕಾದ್ರೆ ನಮ್ಮ ಆಸೆ. ಅದ್ರಲ್ಲಿ ನಿಜವಾಗ್ಲೂ ನಾನು ತುಂಬಾ ಹೆಮ್ಮೆ ಪಡ್ತೀನಿ, ನನ್ನ ಮಗಳು ಅಷ್ಟೊಂದು ಒಳ್ಳೆ ಸಬ್ಜೆಕ್ಟ್ ನ ಆಯ್ಕೆ. ಇಲ್ಲಾಂದ್ರೆ ಯಾವ ಸಬ್ಜೆಕ್ಟ್ ಬೇಕಾದ್ರೆ ಆಯ್ಕೆ ಮಾಡ್ಬೋದು, ಇಲ್ಲ ಅವ್ರ ಪಪ್ಪನೇ ಹಾಕೊಂಡು ಮಾಡ್ಬೋದು ಸಿನಿಮಾನ. ಪಾಪ ಒಂದ್ ಡೇಟ್ ಕೊಡು ಪಾಪ ಅಂದ್ರೆ ಆಯ್ತು ಮಾಡ್ಬೋದು. ಬಟ್ ಹೊಸಬ್ರು ಮಾಡ್ಬೇಕು, ಹೊಸ ಇದು ಬರ್ಬೇಕು ಅನ್ನೋದನ್ನ ಅದು ಯಾವಾಗಲೂ ಒಳ್ಳೇದು. ಶ್ರೀಮುತ್ತು ಇನ್ನೂ ಬರ್ತಾ ಇರುತ್ತೆ ಸಿನಿಮಾ, ಹೇಳಿದ್ರೆ don't bother ಮಾಡಿ, ಮಾಡ್ತಾರೆ, ಎಷ್ಟು ಒಳ್ಳೆ ಸಿನಿಮಾ ಬರುತ್ತೆ ಮಾಡು, ಎಲ್ಲಿವರೆಗೂ ದೇವ್ರ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೂ ಮಾಡ್ತಾ ಇರೋಣ ನಾವು ಅಂತ. And Geetha pictures already produce ಮಾಡ್ತಾರೆ. ಇವಾಗ ನಮ್ದು 2 ಪಿಕ್ಚರ್ ಆಯ್ತು. ಆಮೇಲೆ ನೆಕ್ಸ್ಟ್ ಎ ಫಾರ್ ಆನಂದ್ ಅಂತ ಒಂದು ಬರ್ತಿದೆ. ನೆಕ್ಸ್ಟ್ ಪೂರ್ಣಿಮನ್ ಮಗ ಧಿರೇನ್ ಅವನ್ಗೊಂದು ಒಂದು ಫಿಲ್ಮ್ ಮಾಡ್ತಾ ಇದ್ದೆ. ಯಾರು ಸಂದೀಪ್ ಅಂತ ಡೈರೆಕ್ಟರ್, ಶಾಕಾರಿ ಡೈರೆಕ್ಟರ್. ತುಂಬಾ ಖುಷಿ ಆಯ್ತು. ಸೊ ಆ ಥರ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ. ಅಂಡ್ ಇಡೀ ಟೀಮ್ಗೆ ನಾನು ವಿಶ್, ನಮ್ಗಿಂತ ಹೆಚ್ಚು ನಿಮ್ಮ ವಿಶಸ್ ಬೇಕು, ಅಭಿಮಾನಿಗಳ ವಿಶಸ್ ಬೇಕು. ಅಪ್ಪಾಜಿ ಹುಟ್ಟುಹಬ್ಬದ ದಿವಸ ಬರ್ತಿರೋದು. ಆಮೇಲೆ ಇದು ಬಂದ್ಬಿಟ್ಟು ಆಡಿಯೋ ರೈಟ್ಸ್ ಬಂದ್ಬಿಟ್ಟು ಆನಂದ್ ಆಡಿಯೋ ಅವರು. I think Shyam ಬಂದಿಲ್ಲ, ವಿಷ್ಣು ಅವ್ರು ಬಂದಿದ್ದಾರೆ. ಅವ್ರು ವಿಷ್ಣು ಅವ್ರು ಯಾವಾಗಲೂ ಬರ್ತಾ ಇರ್ತಾರೆ, ಯಾಕಂದ್ರೆ ಪ್ರಾಣ ತಿನ್ನಕ್ಕಂತಾನೆ ಬರ್ತಾ ಇರ್ತಾರೆ. ಅದು ನಾವು ಅವಾಗ ಅವಾಗ ಆ ಸಂಬಂಧಗಳು ಇಟ್ಕೊಂಡಿರ್ತೀವಿ. ಅಂಡ್ 2 ಸಾಂಗ್ಸ್ ಬೇರೆ ಬಂದಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇವತ್ತು ಟ್ರೈಲರ್ ನೋಡಿದಾಗ ಬಹಳ ಖುಷಿ ಆಯ್ತು. I think everybody will like the film ಅಂತ ನಾನು ಭಾವಿಸ್ತೀನಿ. ಅದು ಅಪ್ಪಾಜಿ ಹುಟ್ಟುಹಬ್ಬಕ್ಕೆ ಬರ್ತಾ ಇರೋದು. ಇದು ಒಂದು ಅಪ್ಪಾಜಿಗೆ ಕಾಣಿಕೆನ ಇಲ್ಲ ಜನಗಳಿಗೆ ಕಾಣಿಕೆನ, ಅದು ಪ್ರೇಮದ ಕಾಣಿಕೆ ಆಗ್ಲಿ ಅಂತ ನಾನು ಬಯಸ್ತೀನಿ. Thank you.
Thank you, thank you so much Shivanna. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳು.
ಹಾಗೆ ಸಾರಿ, Bangalore Kumar ಅವರು distribute. Thank you sir, thank you, thanks a lot. And ಇಷ್ಟು ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿಯಾದ ವಿಷಯ.
Thank you sir, thank you.